ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದ್ದೀನಿ. ಮಿಮಿಕ್ರಿ ಆರ್ಟಿಸ್ಟ್ ಅಲ್ಲಿ ಯಾರು ಮಾಡಿಲ್ಲ, ಒಂದು ಪ್ರಯತ್ನ.
ಒಂದು ಗಿಡದ ಮೇಲೆ ಇಪ್ಪತ್ತು ಇಪ್ಪತ್ತು ಪಕ್ಷಿಗಳ ಕುಂತಿರ್ತಾವ, ಬ್ಯಾರೆ ಬ್ಯಾರೆನ ಸೌಂಡ್ ತೆಗಿತಿರ್ತಾವ. ಜೀವನದೊಳಗೆ ನೆಮ್ಮದಿಯಾಗಿರಬೇಕಾಗ್ತದ. ನೆಮ್ಮದಿ ಅಂಗಡಿ ಒಳಗೆ ಸಿಗ್ತದೆ? ನೆಮ್ಮದಿ ಅಂಗಡಿ ಒಳಗೆ ಸಿಗುದಿಲ್ಲ, ನಮ್ಮ ಒಳಗ ಇರ್ತದ. ಒಂದೂರೊಳಗೊಬ್ಬ ಶ್ರೀಮಂತ ಇರ್ತಾನ. ಅವಾಗ ಟೈಮ್ ಸರಿಯಾಗಿ ನಿದ್ದೆ ಬರ್ತಿರೋದಿಲ್ಲ, ಹಸಿವು ಆಗ್ತಿರೋದಿಲ್ಲ. ಅದು ಒಬ್ಬ ರೈತಗ ಸರಿಯಾಗಿ ಹಸಿವು ಆಗ್ತಿರ್ತದ, ನಿದ್ದೆ ಬರ್ತಿರ್ತದ. ಯಾಕಂದ್ರ ದೇಹನ ದಂಡಿಸ್ತಾ ಇರ್ತಾನ. ದುಡ್ಡು ಐತಂತ ಮನೆ ಒಳಗ್ ಕುತ್ಕೊಂಡ್ರ ಆರೋಗ್ಯವಾಗಿರ್ತಾರೆ? ಬಿ ಪಿ ಶುಗರ್ ಜಾಸ್ತಿ ಆಗ್ತದ. ನೆಮ್ಮದಿ ನಮ್ಮ ಒಳಗ ಇರ್ತದ.
ನಮ್ಮ ಕೊಪ್ಪಳ ಮಠದ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದ್ದೀನಿ. ಧ್ವನಿ ಏನಾದರೂ ಕರೆಕ್ಟಾಗಿ ಬಂದ್ರೆ ಮಾತ್ರ ಜೋರಾಗಿ ಚಪ್ಪಾಳೆ ಕೊಡಿ, ಕರೆಕ್ಟಾಗಿ ಬರಲ್ಲ ಕೊಡಕ್ ಹೋಗ್ಬಿಡ್ರಿ. ಓಕೆ, ಸ್ವಲ್ಪ ಎಕೋ ಕೊಡ್ರಿ. ಯಾವ ವ್ಯಕ್ತಿ ದೊಡ್ಡವಾಗ್ತಾನ ಅಂದ್ರ ದುಡ್ಡಿರವ, ದೊಡ್ಡ ಮನಿ ಕಟ್ಟಿಸ್ತಾವ ದೊಡ್ಡ ವ್ಯಕ್ತಿ ಆಗೋದಿಲ್ಲ, ದೊಡ್ಡ ಮನಸ್ಸಿರವ ದೊಡ್ಡ ವ್ಯಕ್ತಿ ಆಗ್ತಾನ. ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರ ಯಾರರ ನಿರಾಕ್ಷಿ ಬಂದ್ರ ಒಂದು ಗ್ಲಾಸ್ ನೀರು ಕೊಡ್ರಿ, ಯಾರರ ಹಸಿದ ಬಂದ್ರ ಒಂದು ತುತ್ತು ಅನ್ನ ಹಾಕ್ರಿ, ಯಾರರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರ ಅವರ ಕಣ್ಣೀರು ಒರೆಸಿ ನಿಮ್ ಜೊತೆ ನಾನು ಇದೀನಿ ಅನ್ನೋಂತ ನಾಲ್ಕು ಮಾತಾಡಿಬಿಡ್ರಿ. ಈ ಜಗತ್ತಿನಾಗ ನಿಮ್ಮಂತ ದೊಡ್ಡ ಮನುಷ್ಯ ಯಾರೂ ಇರೋದೇ ಇಲ್ಲ. ಇದು ಪ್ರೇಮದ ಬದುಕದ. ಈ ಊರಲ್ಲಿರ್ತಕ್ಕಂತಹ ಎಲ್ಲ ಗುರು ಹಿರಿಯರಿಗೆ ಆ ಮನಸ್ಸಾದ. ಅದಕ್ಕಂದಲೇ ಇಂತಹ ಭವ್ಯವಾದ ವೇದಿಕೆಯನ್ನ ಸಜ್ಜು ಮಾಡಿದ್ದೀರಿ. ಈ ತರ ಮಾತಾಡ್ತಾರೆ ನಮ್ಮ ಡಿ ಬಾಸ್ ಅವರ ಒಂದು ಧ್ವನಿಯನ್ನು ನಾನು ಕರೆ ಮಾಡ್ತಾ ಇದ್ದೇನೆ. ಅವರ ಒಂದು ಧ್ವನಿ ನಿಮ್ಮ ಮುಂದೆ ಬರ್ತಾ ಇದೆ. ಆಕ್ಚುಲ್ ಆಗಿ ಒಂದು ಸಳಕ್ಕೆ ಇಷ್ಟ ಪಡ್ತಾ ಇದ್ದೇನೆ ಚಿನ್ನ. ಎಲ್ಲ ನನ್ನ ತಂದೆ ತಾಯಿ ಸಮಾನದಂತ ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ ಮಾಡ್ತಾ ನಿಮ್ಗೋಸ್ಕರ ಒಂದೇ ಒಂದು ಡೈಲಾಗ್ ಹೇಳ್ತಾ ಇದ್ದೇನೆ. ಹೆಣ್ಣು ಮಕ್ಕಳು ಇಟ್ಕೊಳ್ಳೋ ಅರ್ಶಿನ ಕುಂಕುಮ ನಮ್ಮ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬರುತ್ತಾರೋ ನಾವು. ಬಾವುಟ ಮುಟ್ಟಿದ್ರೆ ಬಿಡಲ್ಲ, ಹೆಣ್ಣು ಹೆಣ್ಣು ಮಕ್ಕಳು ಮುಟ್ರೆ ಬರ್ತೀವ ಚಿನ್ನ, ಅಡ್ಡ ಅಡ್ಡ ಉದ್ದ ಆಗ್ತಾ ಇರೋದ. Thank you ಚಿನ್ನ, thank you.
Hello.
ಸಿಗಬಾರದ ಸಿಕ್ಕರ ಸೌಂಡ್ ಬಾ ಪ್ರಿಯಾಂಕಾ. ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ನಮ್ಮ ತಂಡಕ್ಕೆ ಆಗಮಿಸಿರುವಂತಹ ನಮ್ಮ ಮನೋರಣ್ಣ ಬಡಿಗೇರ್ ಅವರಿಗೆ ಬರಲಿ ಒಂದ್ಸರಿ ಜೋರ ಚಪ್ಪಾಳೆ. ಅದ್ಭುತವಾದ ಮಿಮಿಕ್ರಿ ಕಲಾವಿದರು. ಆ, ಇವತ್ತ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿವಿ. ಹಾ ಮಲ್ಲು.
ಎಲ್ರಿಗೂ ನಮಸ್ಕಾರ.
ಅಪ್ಪು ಅಣ್ಣ ಅಂಬಿಯವರು ಈ ಒಂದು ಗೀತೆಗೆ ಕಲಾಕಾಣಿ ಕೊಟ್ರಣ ಧನ್ಯವಾದಗಳಂತ ಹೇಳ್ತಾ.
ಎಲ್ರಿಗೂ ನಮಸ್ಕಾರ. ಈ ಒಂದು ಊರಿಗೆ ಬಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಸೊ ಅಕಸ್ಮಾತ್ ಏನಾದ್ರೂ ಈ ಒಂದು ವೇದಿಕೆ ಮೇಲೆ ನಮ್ಮ ಕೊಪ್ಪಳ ಮಠದ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದ್ದೀನಿ. ಧ್ವನಿ ಏನಾದ್ರೂ ಕರೆಕ್ಟಾಗಿ ಬಂದ್ರೆ ಮಾತ್ರ ಜೋರಾಗಿ ಚಪ್ಪಾಳೆ ಕೊಡಿ, ಕರೆಕ್ಟಾಗಿ ಬರಲ್ಲ ಕೊಡಕ್ ಹೋಗ್ಬಿಡ್ರಿ. ಓಕೆ, ಸ್ವಲ್ಪ ಎಕೋ ಕೊಡ್ರಿ.
ಯಾವ ವ್ಯಕ್ತಿ ದೊಡ್ಡವಾಗ್ತಾನ ಅಂದ್ರ ದುಡ್ಡಿರವ, ದೊಡ್ಡ ಮನಿ ಕಟ್ಟಿಸ್ತ್ಯಾವ ದೊಡ್ಡ ವ್ಯಕ್ತಿ ಆಗೋದಿಲ್ಲ, ದೊಡ್ಡ ಮನಸ್ಸಿರವ ದೊಡ್ಡ ವ್ಯಕ್ತಿ ಆಗ್ತಾನ. ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರ ಯಾರರ ನಿರಾಕ್ಷಿ ಬಂದ್ರ ಒಂದು ಗ್ಲಾಸ್ ನೀರು ಕೊಡ್ರಿ, ಯಾರರ ಹಸಿದು ಬಂದ್ರ ಒಂದು ತುತ್ತು ಅನ್ನ ಹಾಕ್ರಿ, ಯಾರರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರ ಅವರ ಕಣ್ಣೀರು ಒರೆಸಿ ನಿಮ್ ಜೊತೆ ನಾನು ಇದೀನಿ ಅನ್ನೋಂತಹ ನಾಲ್ಕು ಮಾತಾಡಿಬಿಡ್ರಿ. ಈ ಜಗತ್ತಿನಾಗ ನಿಮ್ಮಂತ ದೊಡ್ಡ ಮನುಷ್ಯ ಯಾರೂ ಇರೋದೇ ಇಲ್ಲ. ಇದು ಪ್ರೇಮದ ಬದುಕದ. ಈ ಊರಲ್ಲಿರ್ತಕ್ಕಂತಹ ಎಲ್ಲ ಗುರು ಹಿರಿಯರಿಗೆ ಆ ಮನಸ್ಸಾದ. ಅದಕ್ಕಂದಲೇ ಇಂತಹ ಭವ್ಯವಾದ ವೇದಿಕೆಯನ್ನ ಸಜ್ಜು ಮಾಡಿದ್ದೀರಿ.
ಈ ತರ ಮಾತಾಡ್ತಾರೆ. ಸೊ ಇದಾದ್ಮೇಲೆ
ಬಿಜಾಪುರದ
ನಮ್ಮ ಡಿ ಬಾಸ್ ಅವರ ಒಂದು ಧ್ವನಿಯನ್ನು ನಾನು ಕರೆ ಮಾಡ್ತಾ ಇದ್ದೇನೆ. ಅವರ ಒಂದು ಧ್ವನಿ ನಿಮ್ಮ ಮುಂದೆ ಬರ್ತಾ ಇದೆ. ಆಕ್ಚುಲ್ ಆಗಿ ಒಂದು ಸಳಕ್ಕೆ ಇಷ್ಟ ಪಡ್ತಾ ಇದ್ದೇನೆ ಚಿನ್ನ. ಎಲ್ಲ ನನ್ನ ತಂದೆ ತಾಯಿ ಸಮಾನ ಅಂತ ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ ಮಾಡ್ತಾ ನಿಮ್ಗೋಸ್ಕರ ಒಂದೇ ಒಂದು ಡೈಲಾಗ್ ಹೇಳ್ತಾ ಇದ್ದೇನೆ. ಹೆಣ್ಣು ಮಕ್ಕಳು ಇಟ್ಕೊಳ್ಳೋ ಅರ್ಶಿನ ಕುಂಕುಮ ನಮ್ಮ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬರುತ್ತಾರೋ ನಾವು. ಬಾವುಟ ಮುಟ್ಟಿದ್ರೇನ ಬಿಡಲ್ಲ, ಹೆಣ್ಣ ಹೆಣ್ಣು ಮಕ್ಕಳು ಮುಟ್ರೆ ಬಿಡ್ತೀವ ಚಿನ್ನ. ಅಡ್ಡ ಅಡ್ಡ ಉದ್ದ ಆಗ್ತಾ ಇರೋದ. Thank you ಚಿನ್ನ, thank you ಚಿನ್ನ. ನೀನು ಕರೆದ್ರೆ ಹತ್ತು ಜನ, ನಾನು ಕರಿತೇನೆ ಇಷ್ಟು ಜನ. ಏನ್ ಕರೆದ್ರೆ ಎಂಟೈರ್ ಕರ್ನಾಟಕನ ಬರುತ್ತೆ. ಬರಲ್ಲ ಮಗ, ಇದ್ರೆ ನೆಮ್ಮದಿ ಆಗಿರ್ಬೇಕು. ಈ ಸಾಂಗ್ ಬಂದಿದೆ ಚಿನ್ನ, ಸೊ ಎಲ್ರು ಎಲ್ಲ ಕಡೆ ಶೇರ್ ಮಾಡಿ. ಈ ತರ ಮಾತಾಡ್ತಾರೆ. ಸೊ ಇದಾದ್ಮೇಲೆ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಧ್ವನಿಯನ್ನು ನಾನು ಕರೆ ಮಾಡ್ತಾ ಇದ್ದೀನಿ. ಮಿಮಿಕ್ರಿ ಆರ್ಟಿಸ್ಟ್ ಅಲ್ಲಿ ಯಾರು ಮಾಡಿಲ್ಲ, ಒಂದು ಪ್ರಯತ್ನ.
ಒಂದು ಗಿಡದ ಮೇಲೆ ಇಪ್ಪತ್ ಇಪ್ಪತ್ತು ಪಕ್ಷಿಗಳ ಕುಂತಿರ್ತಾವ, ಬ್ಯಾರೆ ಬ್ಯಾರೇನ ಸೌಂಡ್ ತೆಗಿತಿರ್ತಾವ. ಜೀವನದೊಳಗೆ ನೆಮ್ಮದಿಯಾಗಿರಬೇಕಾಗ್ತದ. ನೆಮ್ಮದಿ ಅಂಗಡಿ ಒಳಗೆ ಸಿಗ್ತದೆ? ನೆಮ್ಮದಿ ಅಂಗಡಿ ಒಳಗೆ ಸಿಗುದಿಲ್ಲ, ನಮ್ಮ ಒಳಗ ಇರ್ತದ. ಒಂದೂರೊಳಗೊಬ್ಬ ಶ್ರೀಮಂತ ಇರ್ತಾನ. ಅವಾಗ ಟೈಮ್ ಸರಿಯಾಗಿ ನಿದ್ದೆ ಬರ್ತಿರೋದಿಲ್ಲ, ಹಸಿವು ಆಗ್ತಿರೋದಿಲ್ಲ. ಅದು ಒಬ್ಬ ರೈತಗ ಸರಿಯಾಗಿ ಹಸಿವು ಆಗ್ತಿರ್ತದ, ನಿದ್ದೆ ಬರ್ತಿರ್ತದ. ಯಾಕಂದ್ರ ದೇಹನ ದಂಡಿಸ್ತಾ ಇರ್ತಾನ. ದುಡ್ಡು ಐತಂತ ಮನೆ ಒಳಗ್ ಕುತ್ಕೊಂಡ್ರ ಆರೋಗ್ಯವಾಗಿರ್ತಾರೆ. ಬಿ ಪಿ ಶುಗರ್ ಜಾಸ್ತಿ ಆಗ್ತದ, ನೆಮ್ಮದಿ ನಮ್ಮ ಒಳಗ ಇರ್ತದ.
ಈ ತರ ಮಾತಾಡ್ತಾರೆ. ಸೊ ಇದಾದ್ಮೇಲೆ ನಮ್ಮ ಸಾಹಸ ಸಿಂಹ ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿಯನ್ನ ನಿಮ್ಮ ಮುಂದೆ ಅನುಕರಣೆ ಮಾಡ್ತಾ ಇದ್ದೇನೆ. ಈಗ ಈ ಒಂದು ವೇದಿಕೆ ಮೇಲೆ ಸಿಂಹ ಎಂಟ್ರಿ ಕೊಡ್ತಾ ಇದೆ.
ಹೌಲಾ ಹೌಲಾ, ನೀನು ಫ್ಯಾಕ್ಟ್ರಿ ಕಟ್ಟೋಕೆ ಫಸಲು ಕೊಡೋ ಭೂಮಿನೇ ಆಗ್ಬೇಕಾ? ಬೇರೆ ಕಡೆ ಜಾಗ ಆಗಕ್ಕಿಲ್ವಾ? ನೀನು ಕಾಣೋದು ಬೆಂದಿರೋ ಬಿಳಿ ಅನ್ನಾನ ಭತ್ತ ಎಂದಾದ್ರೂ ಕಂಡಿತೀಯಾ? ಅನ್ನೋದು ತುತ್ತು ನಿನ್ನ ಕೈಯ ಬರಬೇಕಾದ್ರೆ ಅದ್ರ ಹಿಂದೆ ಒಬ್ಬ ರೈತನ ಶ್ರಮ ಎಷ್ಟಿರುತ್ತೆ ಅಂತ ಗೊತ್ತಾ ನಿನಗೆ? ನೀನು ಮಂತ್ರಿ ಆದ್ರೆ ನಾನು ರೈತ. ನಮ್ಮಿಂದ ನೀನು, ನಿಮ್ಮಿಂದ ನಾವಲ್ಲ. ನೀನು ಕುರ್ಚಿ ಯಾವ ಬೇಕಾದ್ರೂ ಬಿದ್ದೋತದೆ, ಆದ್ರೆ ನಮ್ಮ ರೈತರ ಕುರ್ಚಿ ಯಾವತ್ತೂ ಬೀಳಲ್ಲ. ಹೌಲಾ ಹೌಲಾ.
ಸೊ ಈ ತರ ಬರುತ್ತೆ. ಮತ್ತೆ ಯಾರು ವಾಯ್ಸ್ ಮಾಡೋಣ ಹೇಳಿ ನಿಮ್ಮ ಒಂದು. ನಮ್ಮ ಇತ್ತೀಚೆಗೆ ನಮ್ಮ ಪ್ರಕಾಶ್ ರೈ ಅವರು ನನಗೆ ವಿಡಿಯೋ ಕಾಲ್ ಮಾಡಿದ್ರು. ವಿಡಿಯೋ ಕಾಲ್ ಮಾಡಿ ನಿಮ್ಮ ಒಂದು ಮಿಮಿಕ್ರಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಕೆ ಜಿ ಎಫ್ ಮೂವಿ ನೋಡಿರ್ಬೋದು ನೀವು, ನಾಗಮಂಡಲ ಮೂವಿಲಿ ನಟಿಸಿದ್ದಾರೆ. ಅವರ ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದ್ದೀನಿ.
ನೋಡ್ರಿ, ನಮ್ದು ರಾಜವಂಶ, ಯಾರಿಗಂಜಲ್ಲ. ಕಣ್ಣ ಮುಂದೆ ಬರ್ತಾಳ್ರಿ, ಕಣ್ಣ ಮುಂದೆ ಬರ್ತಾಳ. ಕುಂತಾಳ ನೋಡಿಲ್ಲ, ಮೊದ್ಲೇ ಕನಸ್ನ್ಯಾಗ ಅಕ್ಕಿ ಬರ್ತಿದ್ಲು, ಹೇಗೆ ವಾ ಬರಕತ್ತಾನ. ಏ, ಆಕಿನ್ ಯಾರಂತ ಮಾಡಿ ಲವ್ಸು ನನ್ನ ಲೈಫ್, ನನ್ನ ವೈಫು I loves. ಅಲ್ಲಲ್ಲಿ ಜಾತ್ರ್ಯಾಗ ಮೆರವಣಿಗೆ ಹಾಕೊಂಡು ದೇವತಿ ಆಕಿ ಆಕಿ ಹೊತ್ಕೊಂಡ್ ಹೋಗೋ ಪಲ್ಲಕ್ಕಿನ, ಅವನವ್ ಪಲ್ಲಕ್ಕಿನ ಹೋಗದ ಆಕಿ ಕರ್ಕೊಂಡ್ ಹೊಂಟೇನು. ಬಾಳ ಆತ್ಲೆ ಮಗನ, ಬಾಳ ಆತು. ಏ, ಕಣ್ಣ ಮುಂದೆ ಬರ್ತಾಳ್ರಿ, ಕಣ್ಣ ಮುಂದೆ ಬರ್ತಾಳ.
ಅವ್ರು ಈ ತರ ಮಾತಾಡ್ತಾರೆ. ಈಗ ನಮ್ಮ ಸಿದ್ದರಾಮಯ್ಯ ಅವರ ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದ್ದೀನಿ.
ಆ, ಏನಪ್ಪ ಇದು, ಎಷ್ಟೊಂದು ಜನಗಳು ಬಂದಿದ್ದೀರಿ, ಖುಷಿ ಆಗ್ತಾ ಇದೆ. ಔತ ಉಳಿಯ ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಹಾಗೆ ಅನ್ನಭಾಗ್ಯ, ಬಸ್ಸಲ್ಲೆಲ್ಲ ಫ್ರೀಯಾಗಿ ಓಡಾಡಂಗ್ ಮಾಡಿದ್ವಿ. ಇದೆಲ್ಲ ಭಾಗ್ಯ ಕೊಟ್ರು. ಎಲ್ಲಿದಾರಲ್ಲಪ್ಪ ಇವನು, ಇದೆಲ್ಲ ಭಾಗ್ಯ ಕೊಟ್ಟಿದ್ದೀರಿ, ಎಣ್ಣೆ ಭಾಗ್ಯ ಒಂದು ಕೊಟ್ಬಿಡಿ ಅಂದ್ಬಿಟ್ಟು ಅಲ್ಲಪ್ಪ. ಎಣ್ಣೆ ರೇಟ್ನ ಜಾಸ್ತಿ ಮಾಡ್ತಾ ಇದೀವಿ, ಎಣ್ಣೆ ಬಿಡಬೇಕು ಅನ್ನೋ ಉದ್ದೇಶದಿಂದ ಅಲ್ವಾ. ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಸೊ ಈ ತರ ಮಾತಾಡ್ತಾರೆ. ಇನ್ನು ತುಂಬಾ ನಟರಿದ್ದಾರೆ. ಯಶ್ ರಾಕಿಂಗ್ ಸ್ಟಾರ್ ಯಶ್ ರೀ, ಯಶ್ ಅವರ ಒಂದು ಧ್ವನಿ ನಾನು ಕರೆಕ್ಟಾಗಿ ಕೇಳಿಸ್ತಾ ಇಲ್ಲ. ಯಶ್ ಅವರ ಒಂದು ಧ್ವನಿ. ಓಕೆ ಓಕೆ, ಯಶ್ ಯಶ್ ಸ್ವಲ್ಪ ಕೊಡ್ರಿ.
ಚೆನ್ನಾಗಿ ನಿಮ್ಮ ಅಪ್ಪ ನಿನ್ನ ತುಂಬಾ ರಿಚ್ ನೋಡ್ಕೊಂಡಿದ್ದಾರೆ, ನಾನಿನ್ನೂ ಹೆಚ್ಚಾಗಿ ನೋಡ್ಕೋತೀನಿ, don't worry. ನೀನ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ. I will coming soon. ಲೇ, ಇನ್ಮೇಲಿಂದ ಅವ್ರ ಅಪ್ಪ ನಂಗೆ ಮಾವ, ನಾನು ನಿಮ್ಮೆಲ್ರಿಗೂ ಬಾವ. ಈ ಮಾಕ ಚೆನ್ನಾಗಿ ನೋಡ್ಕೊಳ್ರು, ಚೆನ್ನಾಗಿ ನೋಡ್ಕೊಳ್ಳಿ. ಏನಂದ ಒಂದ್ ಹೆಜ್ಜೆ ಇಟ್ಕೊಂಡ್ ಬಂದವಳು ಅಂತಾನ. ಕರೆಕ್ಟ್. ಗಡಿಯಾರದಲ್ಲಿ ಒಂದ್ ಗಂಟೆ ಆಗ್ಬೇಕಾದ್ರೆ ದೊಡ್ಡ ಮುಳು ಅರವತ್ತು ಹೆಜ್ಜೆ ಇಡ್ಬೇಕು, ಚಿಕ್ಕ ಮುಳು ಒಂದ್ ಹೆಜ್ಜೆ ಇಟ್ರೆ ಸಾಕು. ನಾನು ಹೆಜ್ಜೆ ಇಟ್ಟಾಗಿದೆ, ಆಟದ ರೇಂಜ್ ಚೇಂಜ್ ಆಗಿದೆ, ಇನ್ ಹಾವು ಏನ್ ಆಟಕ್ಕೆ ಮುಂಗುಶಿಯಾದಾಗಿದೆ. ಈ ಮೇಲಿಂದ ಆ ಟೆರಿಟರಿ ನಂದು, ಈ ಟೆರಿಟರಿ ನಿಂದು ಅನ್ನೋದೆಲ್ಲ ಬಿಟ್ಬಿಡಿ. The world is my territory ಅಲ್ವಾ ಅಲ್ವಾ ಅಂತಮ್ಮ?
ಸರ ಈ ತರ ಮಾತಾಡ್ತಾರೆ. ಸೊ ಬರ್ತಾರೆ ಬರ್ತಾನೆ, ನೆಕ್ಸ್ಟ್ ಬರ್ತಾನೆ. ಇದು ಸಿಂಗಿಂಗ್ ಆದ ತಕ್ಷಣ ಎಲ್ಲ ಒಂದು ನಟರ ಒಂದು ಧ್ವನಿ ಅನುಕರಣೆ ಮಾಡುವಂತ ಪ್ರಯತ್ನ ಮಾಡ್ತೇನೆ.
ಹಲೋ ಹಲೋ ಹಾ ನಾ ಬರ್ತಾರ ಬರ್ತಾರ, ಮಾಡ್ಸೋಣ, ಅಂದು ಮಾಡ್ಸೋಣ. ಯಾಕೆ ಅಷ್ಟು ರೋಜಿಗೆ ಐತ್ರಿ, ಮಾಡ್ಸೋಣ. ಓಕೆ, ಈಗ ಮುಂದಿನ ಗೀತೆ
ಯಾಕಂದ್ರೆ ಕಲಾವಿದರು ಭಾಳ ಅದಾರ್ರಿ.
ನಮ್ಮ ಪರಸೋನವರ ಕಂಡಸಿರಿಯಲ್ಲಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ.
ನಡೂರಾಗ.
ಹಲೋ. ಹಾ ಹಾ ಮತ್ತ್ಯಾಕೆ ಒದರಿ ಬಗ್ತೀವ ಅಣ್ಣ? ಟಾವ ಭಯ ಟಾವಲ್ ಇಟ್ಕೊಂಡಿ ಏನ್ ನೋಡಿಲ್ಲತ್ ಮಾಡಿ. ಏನಪ್ಪ ನಮ್ಮ ಹುಡುಗರು ಬರಗಡಕತ್ರಿ ಇಟ್ಲಾಗ. ಹಾ ಸೌಂಡ್.
ಮರಿಲೆಂದೋ ಗೆಳೆಯ ತುರ ಮುದ್ದಿನ ಹುಡುಗಿನ ನಮ್ಮ ಪ್ರೀತಿ ಒಡೆದನೋ ನಂಬಿದ ಗೆಳೆಯನ ನಂಬಲೇಳ.
Thank you, ಧನ್ಯವಾದಗಳಂತ ಹೇಳ್ತಾ ಆ ನಮ್ಮ ಶಿವಣ್ಣ ಕಣಬೂರ್ ಅವರು ದಯವಿಟ್ಟು ಒಂದು ಗೀತೆನ ಹಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ. ಒಳ್ಳೆ ಅದ್ಭುತವಾದ ಕಲಾವಿದರು ನಮ್ಮ ಶಿವಣ್ಣ. ಓಕೆ, ಶಿವಣ್ಣ ಅವರ ಕಂಠಸಿರಿಯಲ್ಲಿ ಮತ್ತೊಂದು ಸೊಗಸಾದ ಗೀತೆ. ಓಕೆ, ಒಂದು ಎರಡು ನಿಮಿಷನ ಕಮಿಟಿ ಅವ್ರದ್ದು ಇನ್ನೊಂದು ಅನೌನ್ಸ್ಮೆಂಟ್ ಐತಿ. ಶಿವಣ್ಣನವರ ಕಂಠಸಿರಿಯಲ್ಲಿ ಈಗ ಅದ್ಭುತವಾದ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕರು ನಮ್ಮ ಶಿವಣ್ಣ ಅವರ ಕಂಠಸಿರಿಯಲ್ಲಿ. ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾಗಿ ಸೌಂಡ್ ಆಯೋಜಿಸಿರುವಂತಹ ನಮ್ಮ ಶಿವ ಸೌಂಡ್ಸ್ ಮುಗುಳು ಕೂಡ ಅವರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳ ಅಭಿನಂದನೆಗಳನ್ನ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ಶಿವಣ್ಣ. ಇದು ಶಿವಣ್ಣ, ಅದು ಶಿವಣ್ಣ, ಇಬ್ರು ಇವರು ಕೊಡ್ರಿ ಬಿಡ. ಓಕೆ, ಸೌಂಡ್.
D J Siddu Kumte Kumte Kumte.
ಬೆಳ್ಳಕ್ಕಿ ಹಂತ ಮೋತಿ ನಿನ ಮ್ಯಾಲ ನನ್ನ ಪ್ರೀತಿ, ಒಮ್ಮೆರ ಮಾತನಾಡ ನನ್ನ ಗೆಳತಿ. ಬೆಳ್ಳಕ್ಕಿ ಹಂತ ಮೋತಿ ನಿನ ಮ್ಯಾಲ ನನ್ನ ಪ್ರೀತಿ, ಒಮ್ಮೆರ ಮಾತನಾಡ ನನ್ನ ಗೆಳತಿ. ಸಾಲ ಸಾಲ ಹುಡುಗರ ಗುಂಪ ನಿನದ ನಿಂಪ, ಒಂದೊಂದು ಮುತ್ತು ಕೊಡಾಕಿ ಜೇನು ತುಪ್ಪ. ಸಾಲ ಸಾಲ ಹುಡುಗರ ಗುಂಪ ನಿನದ ನಿಂಪ, ಒಂದೊಂದು ಮುತ್ತು ಕೊಡಾಕಿ ಜೇನು ತುಪ್ಪ.
D J Siddu Kumte Kumte Kumte.
ತೋಟದಾಗ ಒಂದ ತಟ್ಟಿ ಮನಿ, ಅದರಾಗೈತಿ ನನ್ನ ಗಿಣಿ. ಹಳ್ಳಿ ಹುಡುಗನ ಅರಗಿನಿ, ಬಂಗಾರದಂಗ ನಿನ ಹಿಡಿತೀನಿ.
ಹೌದು.
ತೋಟದಾಗ ಒಂದ ತಟ್ಟಿ ಮನಿ, ಅದರಾಗೈತಿ ನನ್ನ ಗಿಣಿ. ಹಳ್ಳಿ ಹುಡುಗನ ಅರಗಿಣಿ, ಬಂಗಾರದಂಗ ನಿನ್ನ ಹಿಡಿತೀನಿ. ಜೋಡಿನ ಫೋಟೋ ತೆಗದೀನಿ, ವಾಟ್ಸಪ್ ಡಿಪಿ ಇಟ್ಟೀನಿ.
ವಾಟ್ಸಪ್
ಜೋಡಿನ ಫೋಟೋ ತೆಗದೀನಿ, ವಾಟ್ಸಪ್ ಡಿಪಿ ಇಟ್ಟೀನಿ. ಊರಾಗ ಬಂದಾಗ ನಿಂದ ನಾನು ಮಾರಿ ನೋಡ್ತೀನಿ.
ಸಾಲ ಸಾಲ ಹುಡುಗರ ಗುಂಪ ನಿನದ ನಿಂಪ, ಒಂದೊಂದು ಮುತ್ತು ಕೊಡಾಕಿ ಜೇನ ತುಪ್ಪ. ಸಾಲ ಸಾಲ ಹುಡುಗರ ಗುಂಪ ನಿನದ ನಿಂಪ, ಒಂದೊಂದು ಮುತ್ತು ಕೊಡಾಕಿ ಜೇನ ತುಪ್ಪ.
D J Siddu Kumte Kumte Kumte.
ಇನ್ಸ್ಟಾಗ್ರಾಮದ ಒಳಗ ಆತ ನನ್ನ ನಿನ್ನ ಪರಿಚಯ, ನನ್ನ ಮೊದಲಿನ ಭೇಟಿಯ ಜಮಖಂಡಿ ಕಟ್ಟಿ ಕೆರಿದಿನ್ನಿಯ.
ಹೌದಾ?
ಅಲ್ಲ, ಇನ್ಸ್ಟಾಗ್ರಾಮದ ಒಳಗ ಆತ ನನ್ನ ನಿನ್ನ ಪರಿಚಯ, ನನ್ನ ಮೊದಲಿನ ಭೇಟಿಯ ಜಮಖಂಡಿ ಕಟ್ಟಿ ಕೆರಿದಿನ್ನಿಯ. ಎರಡು ಮೂರು ದಿನಕ್ಕೊಮ್ಮೆ ಫೋನ ನನಗ ಹಚ್ತೀದಿ, ಎರಡು ಮೂರು ದಿನಕ್ಕೊಮ್ಮೆ ಫೋನ ನನಗ ಹಚ್ತೀದಿ, ಫೋನ ಹಚ್ಚಿದ ಮ್ಯಾಲ ಸೌಬೆಲ್ಲ ಕೊಡ್ತೀದಿ.
ಸಾಲ ಸಾಲ ಹುಡುಗರ ಗುಂಪ ನಿನದ ನಿಂಪ, ಒಂದೊಂದು ಮುತ್ತು ಕೊಡಾಕಿ ಜೇನ ತುಪ್ಪ. ಸಾಲ ಸಾಲ ಹುಡುಗರ ಗುಂಪ ನಿನದ ನಿಂಪ, ಒಂದೊಂದು ಮುತ್ತು ಕೊಡಾಕಿ ಜೇನ ತುಪ್ಪ. ಹೌದು ಶಿವನ ಬೆಂಕಿ.
D J Siddu Kumte Kumte Kumte.
Panipuri bhelpuri ತರ್ತಿದೀನಿ, ಹಾಸ್ಟೆಲ್ಗೆ ಬಂದ ತಿನಿಸೀನಿ, ವಾಡನ ಬೇದನ ಅನ್ತಿದ್ದೀನಿ, ಅವನ ಜೋಡಿ ಜಗಳ ತೆಗದೀನಿ.
ವಾ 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 ವಾ.
ಪಾನಿಪುರಿ ಬೇಲ್ಪುರಿ ತರ್ತಿದ್ದೀನಿ, ಹಾಸ್ಟೆಲ್ಗೆ ಬಂದ ತಿನಿಸೀನಿ, ವಾಡನ ಬೇದನ ಅನ್ತಿದ್ದೀನಿ, ಅವನ ಜೋಡಿ ಜಗಳ ತೆಗದೀನಿ. ಆರಕ್ಷ ಗಾಡಿ ತಗೊಂಡ ಕರ್ಕೊಂಡು ತಿರುಗವ ನನ್ನ ಜೋಡ, ಆರಕ್ಷ ಗಾಡಿ ತಗೊಂಡ ಕರ್ಕೊಂಡು ತಿರುಗವ ನನ್ನ ಜೋಡ, ಕಾಲೇಜ ಬಿಡಿಸಿ ಕರ್ಕೊಂಡು ತಿರುಗವ ಆಲ್ರೌಂಡ.
ಸಾಲ ಸಾಲ ಹುಡುಗರ ಗುಂಪ ನಿನದ ನಿಂಪ, ಒಂದೊಂದು ಮುತ್ತು ಕೊಡಾಕಿ ಜೇನು ತುಪ್ಪ. ಸಾಲ ಸಾಲ ಹುಡುಗರ ಗುಂಪ ನಿನದನಿ ಇಂಪ, ಒಂದೊಂದು ಮುತ್ತು ಕೊಡಾಕಿ ಜೇನು ತುಪ್ಪ.
D J Siddu Kumte Kumte Kumte.
ಹೋಗುನು ಅಂದಿದಿ ಗೋವಾಕ, ಬರಲಿಲ್ಲ ಹೇಳಿದ ಸಮಯಕ, ಫೋನ ಹಚ್ಚಿದಿ ಮೂರಕ, ಮಾತಾಡಬ್ಯಾಡಂದಿ ಯಾಕ? ಹೋಗುನು ಅಂದಿದಿ ಗೋವಾಕ, ಬರಲಿಲ್ಲ ಹೇಳಿದ ಸಮಯಕ, ಫೋನ ಹಚ್ಚಿದಿ ಮೂರಕ, ಮಾತಾಡಬ್ಯಾಡಂದಿ ಯಾಕ? ಜಗಳ ಮಾಡಿದಿ ನನ್ನ ಜೋಡ, ಮಾತ ಬಿಟ್ಟಿ ಶಟಗೊಂಡ. ಜಗಳ ಮಾಡಿದಿ ನನ್ನ ಜೋಡ, ಮಾತ ಬಿಟ್ಟಿ ಶಟಗೊಂಡ. ಈಗ್ಯಾಕ ಅಳ್ಳಾಕತ್ತಿ ನನ್ನ ಕಳಕೊಂಡ?
ಸಾಲ ಸಾಲ ಹುಡುಗರ ಗುಂಪ ನಿನದನಿ ಇಂಪ, ಒಂದೊಂದು ಮುತ್ತು ಕೊಡಾಕಿ ಜೇನು ತುಪ್ಪ. ಸಾಲ ಸಾಲ ಹುಡುಗರ ಗುಂಪ ನಿನದನಿ ಇಂಪ, ಒಂದೊಂದು ಮುತ್ತು ಕೊಡಾಕಿ ಜೇನು ತುಪ್ಪ.
ಬೆಳ್ಳಕ್ಕಿ ಅಂತ ಮೋತಿ, ನಿನ ಮ್ಯಾಲ ನನ್ನ ಪ್ರೀತಿ, ಒಮ್ಮೆರ ಮಾತನಾಡ ನನ್ನ ಗೆಳತಿ.
ಸಾಲ ಸಾಲ ಹುಡುಗರ ಗುಂಪ ನಿನ್ನದನಿ ಇಂಪ, ಒಂದೊಂದು ಮುತ್ತು ಕೊಡಾಕಿ ಜೇನು ತುಪ್ಪ. ಸಾಲ ಸಾಲ ಹುಡುಗರ ಗುಂಪ ನಿನದನಿ ಇಂಪ, ಒಂದೊಂದು ಮುತ್ತು ಕೊಡಾಕಿ ಜೇನು ತುಪ್ಪ. ಓಕೆ, thank you, ಧನ್ಯವಾದಗಳು.
Thank you, ಧನ್ಯವಾದಗಳು.
ಈ ಹಾಡಿನಾಗ ನಮ್ಮ ಶಿವಣ್ಣನ ಪೂರ ಲವ್ ಸ್ಟೋರಿನ ತುಂಬೈತಿ, ಆದ್ರೂ ಕೂಡ ಬಹಳ ನೊಂದುಕೊಂಡು ಹಾಡ್ಯಾರ. ಧನ್ಯವಾದಗಳಂತ ಹೇಳ್ತಾ ಈಗ ಒಂದು.